Friends, welcome to Hema Nagaraj Vlogs. ನಾನು ಹೇಮಾ. ಇವತ್ತು ನಾನು ತಗೊಂಡಿರೋ ಹೆಸರು, ಅಂದರೆ ಪ್ರಮೋಷನ್ ಮಾಡ ಹೊರಟಿರೋ ಹೆಸರು, ನಮ್ಮ ಫೇವ್ರೆಟ್ ಆಗಿರೋ, ನನಗೆ ವೆರಿ ಸ್ಟ್ರೇಟ್ ಫಾರ್ವರ್ಡ್, ನನಗಿನ ಮುದ್ದು ಮುದ್ದಾಗಿ, ಸಖತ್ತಾಗಿ, ಬ್ಯೂಟಿಫುಲ್ ಆಗಿ, ಏನಂತೀವಿ, ಆ, ಮಲೆನಾಡಿನ ಹುಡುಗಿ ಅವ್ರಿಗೆ ಆ್ಯಪ್ಟ್ ಆಗಿದೆ ಹೆಸರು. ನನ್ನದಂದರೆ ನಮ್ಮ ಆಶಾರಾಣಿ ಸಿಸ್ಟರು. ಆಶಾರಾಣಿ ಸಿಸ್ಟರ್ಗೆ ಪರ್ಫೆಕ್ಟ್ ಹೆಸರು ಮಲೆನಾಡಿನ ಹುಡುಗಿ ಅಂತ. ಅಷ್ಟು ಸಖತ್ತಾಗಿದ್ದಾರೆ ನೋಡೋಕ್ಕೆ. ಅವ್ರ ಡಿ ಪಿ ಒಂದ್ಸಲ ನೋಡಿ, ನೀವು ನೋಡಿಲ್ಲ ಅಂದರೆ ಸೂಪರ್ ಅವರು. ಸೊ ಅವ್ರಿಗೆ ಅವ್ರಿಗೆ ಪ್ರಮೋಷನ್ ಮಾಡೋದೇ ಬೇಕಿಲ್ಲ, ಯಾಕೆಂದರೆ is already grown. But as a friend, ನಾನು ಒಂದು ಜಿನೈನ್ ಫ್ರೆಂಡಾಗಿ ಅವ್ರ ಹತ್ರ ಒಂದು ಪರ್ಮಿಷನ್ ತೊಗೊಂಡು ಅವ್ರಿಗೊಂದು ಪ್ರಮೋಷನ್ ಮಾಡೋಣ ಅಂತ. ಯಾಕಂದರೆ ಇದು ನನ್ನ ಹೆಮ್ಮೆ, ನನ್ನ ಚಾನಲ್ಗೆ ಒಂದು ಹೆಮ್ಮೆ, ಅವ್ರನ್ನ ಪ್ರಮೋಟ್ ಮಾಡ್ತಿರೋದು ಅಂದರೆ. ಅವ್ರು ಬಂದ್ಬಿಟ್ಟು ಏನಂದರೆ ನನ್ನಂಗೆ ಸ್ವಲ್ಪ ತುಂಬ ಸ್ಟ್ರೈಟ್ ಫಾರ್ವರ್ಡು, ಅನ್ಸಿದ್ದನ್ನ ಹೇಳ್ಬಿಡ್ತಾರೆ. ಮನ್ಸಲ್ಲಿ ಒಂದು, ಹೊರ್ಗಡೆ ಒಂದು, ಇನ್ನೊಂದು ಕಡೆ ಒಂದು, ಆ ಥರ ಎಲ್ಲ. ಈ ಥರ ನೋಡೋಕ್ಕೋದ್ರೆ ನನಗೆ ರೂಪಾ ಹೆಗ್ಡೆ ಸಿಸ್ಟರು, ಆಶಾ ಸಿಸ್ಟರ್ ತುಂಬ ಇಷ್ಟ. ಸ್ಟ್ರೈಟ್ ಫಾರ್ವರ್ಡ್, ಏನು ಹೇಳಬೇಕು ಡೈರೆಕ್ಟ್ ಮಕ್ಕಳು ಕೊಡ್ದಂಗೆ ಹೇಳ್ಬಿಡ್ತಾರೆ ಅವರು. ಅವ್ರ ಕಡೆ ಆ್ಯಕ್ಚುಲಿ ನಾನು ಅದೇ ಥರನೇ. ನಾನು ಅದಕ್ಕೆ ಹೇಳಿದ್ದು, ಇವರಿಬ್ಬರು ಕ್ಲೋಸು ಅಂದರೆ ನನ್ನ ಕ್ಯಾರೆಕ್ಟ್ರು ಇವ್ರ ಕ್ಯಾರೆಕ್ಟ್ರು ಸಖತ್ ಮಿಂಗ್ ಇದಾಗುತ್ತೆ, ಸೇಮ್ ಮಿಂಗ್ಲಿಂಗ್ ಅಂತ ಹೇಳ್ತೀವಿ. ಸೊ ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಇವತ್ತು ದಯವಿಟ್ಟು ನಮ್ಮ ಆಶಾ ಮಲೆನಾಡು ಹುಡುಗಿ ಅವ್ರ ಚಾನಲ್ನ ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ರಮೋಟ್ ಮಾಡಿ. ನನ್ನ ಆತ್ಮೀಯ ಗೆಳತಿಯರು ಈಗ ತಾನೇ ಸ್ವಲ್ಪ ಸುಧಾರಿಸ್ಕೊಳ್ತಿದ್ದಾರೆ. ಆ ತಾಯಿ ಚಾಮುಂಡೇಶ್ವರಿನ ಬೇಡ್ಕೊಳ್ತೀವಿ, ಅವ್ರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ, ಆ, ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ ಆ ತಾಯಿ ಅಂತ ಹೇಳ್ತೀನಿ. ಯಾವತ್ತೂ ಚಾಮುಂಡೇಶ್ವರಿ ಯಾರ ಕೈಯೂ ಬಿಡಲ್ಲ. ನೀವು ಕರೆಕ್ಟಾಗಿ ನಿಯತ್ತಾಗಿ ಯಾರ ಕೈಯೂ ಬಿಡಲ್ಲ ತಾಯಿ. ಆ ನಿಟ್ಟಲ್ಲಿ ನೋಡೋಕ್ಕೋದ್ರೆ ನಾನು ಹೇಳಲ್ವಾ, ಆ, ಏನಂತೀವಿ, ತುಂಬ ಸ್ಟ್ರೇಟ್ ಫಾರ್ವರ್ಡು, ಕೊಡುವಾಗ ಸರಿಯಾಗಿ ಕೊಟ್ಬಿಡ್ತಾರೆ ನನಗೆ. ಸೊ ಆ ನಿಟ್ಟಿನಲ್ಲಿ ನಂಗೆ ಆಶಾ ಸಿಸ್ಟರ್ ತುಂಬಾ ಇಷ್ಟ. ಮತ್ತು ಅವರು ಒಂದು ವೀಡಿಯೋ ಮಾಡಿದರು, ಒಂದು ಫೇಸ್ ಲೈವ್ ಮಾಡಿ ಒಂದು ವೀಡಿಯೋ ಮಾಡಿದರು ಮುಖ ತೋರಿಸಿ. ನನಗೆ ಆ ವೀಡಿಯೋ ತುಂಬ ಇಷ್ಟ. ಯಾಕಂದರೆ ಒಂದು ಎರಡು ದಿನದ ಜೀವನ ಇದಷ್ಟೇ, ಯಾಕೆ ಅದ್ರ ಮಧ್ಯೆ ಇಷ್ಟೆಲ್ಲ ಇದು ಅಂತ ಒಂದು ಹೇಳಿದರು. ನನಗೆ ತುಂಬ ಹಾರ್ಟ್ ಟಚಿಂಗ್ ವೀಡಿಯೋ, ನಂಗೆ ತುಂಬ ಇಷ್ಟ. ಆಶಾ ಸಿಸ್ಟರ್ ಲೈಫ್ ನಾನು ಅಪರೂಪ ಹೋಗೋದು, ಬಟ್ ನನ್ನ ಅವರ ಆತ್ಮೀಯತೆ ನಾನು ಬೈಟಲ್ಲಿ ಇರಲಿ ಇಲ್ಲದೇ ಇರಲಿ ಇದ್ದೇ ಇರುತ್ತೆ. ಯಾವತ್ತು ಫ್ರೆಂಡ್ಸ್ ಅಂದಮೇಲೆ ನಾನು ಯಾವುದೇ ಕಾರಣಕ್ಕೂ ನಾನು ಆ ಫೀಲ್ಡಲ್ಲಿ ಇರಲಿ ಇಲ್ಲದೇ ಇರಲಿ ಬಿಟ್ಕೊಡಲ್ಲ. ಅದು ಎಷ್ಟೇ ವರ್ಷದ ಫ್ರೆಂಡ್ಶಿಪ್ ಆಗಿರ್ಬೋದು. ಸೊ ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ನನಗೆ ನಂದಿನಿ ಸಿಸ್ಟರು ಅಷ್ಟೇ, ಅವ್ರು ಫಸ್ಟ್ ಚಾನಲ್ ಸ್ಟಾರ್ಟ್ ಮಾಡ್ತಾರೆ, ನಾವು ಹೋಗ್ತಿದ್ವಿ. ಇವತ್ತು ಆತ್ಮೀಯರು ಅವ್ರು ನನಗೆ. ನಾನು ಅವ್ರ ಲೈವ್ ಹೋಗ್ತೀನೋ, ಅವ್ರ ವೀಡಿಯೋಸ್ ನೋಡ್ತಾರೋ, ಅವ್ರು ನಮ್ಮ ವೀಡಿಯೋಸ್ ನೋಡ್ತಾರೆ, ನಾವು ಆ ಆ ಮಟ್ಟಕ್ಕೆ ಕ್ಯಾಲ್ಕುಲೇಟ್ ಮಾಡ್ಕೊಂಡಿಲ್ಲ. Friendship is beyond the video, friendship beyond the video. ಇವಳು ನನ್ನ ವೀಡಿಯೋ ನೋಡಲ್ವಾ, ನಾನು ಅವಳ ಅನ್ಸಪ್ ಮಾಡ್ಬಿಡ್ತೀನಿ. ಅವ್ರು ನಮ್ಮ ವೀಡಿಯೋ, ಆ ಥರ ಮೆಂಟಾಲಿಟಿ ನಾವು ಅಲ್ಲವೇ ಅಲ್ಲ. ನಾನು ಹೇಳೋದ್ನಲ್ಲ, ಇಷ್ಟು ಜನ ನಾನು ಹೇಳೋದ್ನಲ್ಲ, ಪಿಕ್ ಆ್ಯಂಡ್ ಚೂಸ್. ಆ ನಿಟ್ಟಿನಲ್ಲಿ ನೋಡೋಕ್ರೆ ನಮ್ಮ ನಿಧೋಣಿ ಅಷ್ಟೇ, ನಾವು ಅವ್ರ ವೀಡಿಯೋಸ್ ನೋಡೋದೇ ಇಲ್ಲ, ಅವ್ರು ನಮ್ಮ ಲೈವ್ಗೆ ಬರ್ತಾರೆ. ನಾನು ಹೇಳಿದ್ನಲ್ಲ, ನನಗೆ ಇಬ್ಬರೇ ಗುರುಗಳು ಈ ಬೈಟಿಲಿ. ಒಂದು ನಮ್ಮ ಇಂಡಿಯಾಲಿ ನಮ್ಮ ನಿಧೋಣಿಯನ್ನ, ಇನ್ನೊಂದು ನನ್ನ ಚಾನಲ್ನ ಕಟ್ಕೊಟ್ಟು ನನಗೆ ಒಂದು ಜೀವನ ಅಂತ ಮಾಡಿಕೊಟ್ಟಿದ್ದು ನನ್ನ ಫಾರಿನ್ ಗುರುಗಳು, ನನ್ನ ಫಿಲಿಪೈನ್ಸ್ ಗುರುಗಳು. ಅವರಿಬ್ಬರು ಬಿಟ್ಟರೆ ನನಗೆ ಯಾರೂ ಗುರುಸ್ಥಾನದಲ್ಲಿ ಇಲ್ಲವೇ ಇಲ್ಲ. ನಮ್ಮ ಇಂಡಿಯಾಲಿ ನಿಧೋಣಿಯನಾದರೆ ಫಿಲಿಪೈನ್ಸಲ್ಲಿ ನಮ್ಮ ಗುರುಗಳಿದ್ದಾರೆ. ಅವರು ಅಷ್ಟೇ, ಇವತ್ತು ನನಗೆ ಏನೇ ಒಂದು ಕಷ್ಟ, ನನಗೆ ಏನೋ ಒಂದು ಪ್ರಾಬ್ಲಮ್ ಅಂತಂದರೆ ನನ್ನ ಕೈ ಹಿಡಿದು ಕಾಪಾಡ್ತಾರೆ ಅವರು. ಅದು ನನ್ನ ಭರವಸೆ ನನಗಿದೆ. ಸೊ ಅವರು ಒಂದು ಹೆಣ್ಣು, ಅವರೊಂದು ಟೀಚರಾಗಿ ಕೆಲಸ ಮಾಡ್ತಿದ್ದಾರೆ. ಸೊ ಅವ್ರ ಬಗ್ಗೆ ಒಂದು ವೀಡಿಯೋ ಡೆಫಿನೆಟಾಗಿ ನಾನು ಮಾಡೇ ಮಾಡ್ತೀನಿ ಅದನ್ನು.
ಒಂದು ಸ್ವಲ್ಪ ದಿನದಲ್ಲಿ ಮಾಡ್ತೀನಿ ನನ್ನ ಗುರುಗಳ ಬಗ್ಗೆ. ಸೊ ಈಗ ನಾನು ತಗೊಂಡಿರೋ ಹೆಸರು ನಮ್ಮ ಆಶಾರಾಣಿ ಸಿಸ್ಟರ್ಗೆ. ಯಾರ್ಯಾರು ಕನೆಕ್ಟ್ ಆಗಿಲ್ವೋ ದಯವಿಟ್ಟು ಕನೆಕ್ಟ್ ಆಗಿ ಅವ್ರಿಗೆ ಸಪೋರ್ಟ್ ಮಾಡಿ, ನಿಮಗೆ ನಾಲ್ಕು ಪಟ್ಟೆಷ್ಟು ಬೆಂಬಲ ಸಿಗುತ್ತೆ ಅಂತ ಹೇಳ್ತೀನಿ. ನೆಕ್ಸ್ಟು ನಮ್ಮ ಶೋಭಾ ದೇವರಾಜ್ ಅಂತ ಹಳ್ಳಿ ಸೊಗಡು ವ್ಲಾಗ್ಸ್ ಅಂತ, ಅವ್ರ ಹೆಸರು ನಾನೇ ಚೇಂಜ್ ಮಾಡಿಕೊಟ್ಟಿದ್ದು. ನಾನೇನು ದೊಡ್ಡ ದೊಡ್ಡದಾಗಿ ಹೆಸರು ಚೇಂಜ್ ಮಾಡಿಕೊಟ್ಟಿದ್ದೀನಿ ಅಂತ ಯಾರೂ ನೆಗೆಟಿವ್ ಕಮೆಂಟ್ಸ್ ಮಾಡಬೇಡಿ. ನಮಗೆ ಏನೋ ಡಿಫ್ರೆಂಟಾಗಿ ಮಾಡಬೇಕು ಅನಿಸ್ತು, ಡಿಫ್ರೆಂಟಾಗಿ ಹೆಸರು ಕೊಡಬೇಕು ಅನಿಸ್ತು, ಕೊಟ್ವಿ. ಸೊ ಅದರಲ್ಲಿ ನಮ್ಮ ಶೋಭಾ ದೇವರಾಜ್ ಅಷ್ಟೇ ಈಗ ಬೆಳೀತಿರೋ ಚಿಗುರು, ಅದನ್ನು ದಯವಿಟ್ಟು ಸ್ವಲ್ಪ ನೀರು ಹಾಕಿ ಪೋಷಣೆ ಮಾಡಿ ಅಂತ ಬೇಡ್ಕೊಳ್ತೀನಿ, ಕೇಳ್ಕೊಳ್ತೀನಿ, ಬೇಡ್ಕೊಳ್ತೀನಿ, ಎರಡೂ ಅಷ್ಟೇ. ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ. ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೆ ಅಷ್ಟೇ. ಇವಾಗ ಫ್ಯಾಮಿಲಿಯೂ ಅಷ್ಟೇ, ಗಂಡ ಹೆಂಡತಿ ಮಕ್ಕಳು ಒಬ್ರಿಗೊಬ್ರು ಒಂದು ಸಣ್ಣ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡ್ರೆ ಅಲ್ವಾ ಬೇಗ ಬೇಗ ಕೆಲಸ ಆಗೋದು, ಮನೇಲಿ ಫ್ಯಾಮಿಲಿ ಇಂಪ್ರೂವ್ ಆಗೋದು. ಗಂಡ ಹೆಂಡ್ತಿ ದುಡಿದ್ರೆ ತಾನೇ ನಾವು ಇನ್ನೂ ಎಷ್ಟು ಪ್ರಾಪರ್ಟಿ ಅದು ಇದು ಮಾಡ್ಕೊಳಕ್ಕಾಗೋದು. ಒಂದೇ ಕೈಯಲ್ಲಿ ಏನೂ ಆಗಲ್ಲ, ಚಪ್ಪಾಳೆನೂ ಆಗಲ್ಲ ಒಂದು ಕೈಯಲ್ಲಿ, ಎರಡು ಕೈ ಸೇರಿದ್ರೆ ಕಪ್ ಚಪ್ಪಾಳೆ ಆಗೋದು. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ. ಯಾರು ಅಂದರೆ ನಮ್ಮ ಆಶಾರಾಣಿ ಮಲೆನಾಡು ಹುಡುಗಿ ಅವ್ರದ್ದು, ಅವ್ರದ್ದು ಸ್ಕ್ರೀನಲ್ಲಿ ಹೆಸರು ಬರ್ತಾ ಇರುತ್ತೆ. ನೆಕ್ಸ್ಟ್ ನಮ್ಮ ಹಳ್ಳಿ ಸೊಗಡು ವ್ಲಾಗ್ಸು ನಮ್ಮ ಶೋಭಾ ದೇವರಾಜ್ದು ಅಷ್ಟೇ. ನೆಕ್ಸ್ಟ್ ನಾನು ತಗೊಳ್ತಿರೋ ಹೆಸರು ನಮ್ಮ kitchen queen Geetha. Kitchen queen ಗೀತಾದು cooking channel ಅದ್ಭುತವಾಗಿ ಅಡುಗೆ ಮಾಡ್ತಾರೆ. ಅವ್ರಿಗೆ ಒಂದೇ ಒಂದು ಇನ್ ಇಂಗ್ರೀಡಿಯೆಂಟ್ ಕೊಟ್ಟು ಅಡುಗೆ ಮಾಡು ಅಂದರೆ she will do it. ಯಾಕಂದರೆ ಅಷ್ಟು ತಲೆ ಇದೆ ಆಕೆಗೆ, ಅಷ್ಟು ಟ್ಯಾಲೆಂಟ್ ಇದೆ, ವೆರಿ ಟ್ಯಾಲೆಂಟೆಡ್ ಲೇಡಿ ಅಂತಲೇ ಹೇಳ್ಬೋದು ನಮ್ಮ ಕಿಚನ್ ಕ್ವೀನ್ ಗೀತಾ. ಅವರು ಅಷ್ಟೇ ರೆಗ್ಯುಲರ್ ನಾವು ನಮ್ಮ ವೀಡಿಯೋಸ್ ನೋಡ್ತಿರ್ತಾರೆ, ನಮ್ಮ ಲೈವಿಗೆ ಬರ್ತಿದ್ದಾರೆ. ದಯವಿಟ್ಟು ಅವ್ರ ಹೆಸರು ಹಾಕ್ತೀನಿ, ದಯವಿಟ್ಟು ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವರು ರೀಸೆಂಟಾಗಿ ಇವಾಗ ವರ್ಕೆ ಕಂಪ್ಲೀಟ್ ಮಾಡಿದ್ದಾರೆ. ನೆಕ್ಸ್ಟ್ ಬರೋದು ನಮ್ಮ ನಾಗವೇಣಿ ಸಿಂಗರ್ ಸಿಸ್ಟರು. ಇವ್ರಿಗೆ ನಾನು ದಯವಿಟ್ಟು ಕ್ಷಮೆಯಲ್ಲಿ ನಾಗವೇಣಿ ಸಿಸ್ಟರ್, ನಿಮ್ಗೆ ಹೇಳಿದೆ ಒಂದು ಹಾಡು ಹೇಳಿ ನನಗೆ ಅಂತ ಯಾವತ್ತಾದರೂ ಲೈವಲ್ಲಿ ಅಂತ ಬೇಜಾರು ಮಾಡ್ಕೊಂಬಿಡಿ. ನಿಮ್ಮ ಧ್ವನಿ ಅಷ್ಟು ಚೆನ್ನಾಗಿದೆ, ಅಷ್ಟು ಮಧುರವಾಗಿದೆ, ಕೇಳಬೇಕಪ್ಪ ಅನಿಸುತ್ತೆ ನಿಮ್ಮ ವೀಡಿಯೋಸ್ ನೋಡಿದಾಗ. ದಯವಿಟ್ಟು ನಾಗವೇಣಿ ಸಿಂಗರ್ ಸಿಸ್ಟರ್ಗೆ, ಅವ್ರದ್ದು ವೈಟಿ ಅಲ್ಲದೆ ಅವರೇ ಓನ್ ಬಿಸ್ನೆಸ್ ಬೇರೆ ಮಾಡ್ತಿದ್ದಾರೆ. ಒಂದು ಹೆಣ್ಮಗಳು ಒಂದು ಬಿಸ್ನೆಸ್ ಮಾಡಿಕೊಂಡು ವೈಟಿ ನೋಡಿಕೊಂಡು ಮನೆ ನೋಡಿಕೊಂಡು ಮಕ್ಕಳು ನೋಡಿಕೊಂಡು ತುಂಬ ಕಷ್ಟ ರೀ. ಸೊ ಆ ನಿಟ್ಟಿನಲ್ಲಿ ದಯವಿಟ್ಟು ಸಪೋರ್ಟ್ ಮಾಡಿ ಅಂತಲೇ ಹೇಳ್ತೀನಿ. ಇವತ್ತು ನಾನು ತಗೊಂಡಿರೋದು ಆಶಾರಾಣಿ ಸಿಸ್ಟರು, ಹಳ್ಳಿ ಸೊಗಡು ಬ್ಲಾಗ್ಸ್ ಅವರು, ನಾಗವೇಣಿ ಸಿಸ್ಟರು, ನಾಗವೇಣಿ ಸಿಂಗರ್ ಅವರು, ಕಿಚನ್ ಕ್ವೀನ್ ಗೀತಾ. ನೆಕ್ಸ್ಟು ನಾನು ವೈಸರಿ ಆಲ್ ಇನ್ ಒನ್ ಚಾನಲ್ ಅವ್ರ ಹೆಸರು ತಗೊಳ್ತಿದ್ದೀನಿ. ಅವರು ಅಷ್ಟೇ ಪಾಪ ಅಕ್ಕ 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 ಅಂತ ಅಂದ್ಬಿಟ್ಟು ನಾನು ಜಾಸ್ತಿ ಅವ್ರ ವೀಡಿಯೋಸ್ ನೋಡೋಕ್ಕಾಗ್ತಿಲ್ಲ, ಟೈಮ್ ಇಲ್ಲ ನನಗೆ. ಪಾಪ ಅವ್ರಿಗೂ ಸಪೋರ್ಟ್ ಮಾಡಿ, ತುಂಬ ಚೆನ್ನಾಗಿದೆ ಅವ್ರ ವೀಡಿಯೋಸ್ ಎಲ್ಲ. ಒಂದೆರಡು ವೀಡಿಯೋ ನೋಡಿದ್ದೀನಿ ಅಷ್ಟೇ ನಾನು. ಸೊ ನನಗೆ ಟೈಮ್ ಸಿಕ್ಕಾಗ ಡೆಫಿನೆಟಾಗಿ ವೈಸರಿ ಸಿಸ್ಟರ್ ನಿಮ್ಮ ವೀಡಿಯೋಸ್ ನೋಡೇ ನೋಡ್ತೀನಿ. But not but not the least ಆ ನಿಟ್ಟಿನಲ್ಲಿ ನಾನು ತೊಗೊಂಡಿರೋದು the art of cooking channel ಅವರು. ದಯವಿಟ್ಟು ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವರು ಅಷ್ಟೇ ತುಂಬ ಜನ ಏನು ಸಖತ್ತಾಗಿ ಹೆಲ್ಪ್ ಮಾಡ್ತಾರೆ. ನೀವು ಲೈವ್ ಮಾಡಬೇಕಾದ್ರೆ ನಿಮ್ಗೆ ಪರಿಚಯ ಇದೆಯೋ ಇಲ್ವೋ ಅವರೇ ಬಂದು ಜಾಯ್ನ್ ಆಗ್ತಾರೆ. ಮತ್ತು ನನ್ನ ಲೈವಿಗೆ ಬನ್ನಿ, ನನ್ನ ಲೈವಿಗೆ ಬನ್ನಿ ಅಂತ ಪಾಪ ಕರೀತಾರೆ. ಸೊ ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ, ಅವ್ರಿಗೆಲ್ಲ ಸಪೋರ್ಟ್ ಮಾಡಿ. ಯಾರೋ ಆರ್ಟ್ ಆಫ್ ಕುಕ್ಕಿಂಗು, ವೈಸರಿ ಆಲ್ ಇನ್ ಒನ್ನು, ಆಶಾರಾಣಿ ಸಿಸ್ಟರು, ಹಳ್ಳಿ ಸೊಗಡು ಬ್ಲಾಗ್ಸು, ನಮ್ಮ ಶೋಭಾ ದೇವರಾಜ್ದು, ನಾಗವೇಣಿ ಸಿಂಗರು ಮತ್ತು ಕಿಚನ್ ಕ್ವೀನ್ ಗೀತಾ. ಓಕೆನಾ? ಸೊ ಇವತ್ತು ಈ ಪ್ರಮೋಷನ್ ವೀಡಿಯೋ ಇನ್ನೊಂದು ಐದು ಜನದ ಮುಗಿಸಿದ್ದೀನಿ. ನಾಳೆ ಇನ್ನೊಂದಷ್ಟು ಪ್ರಮೋಷನ್ ವೀಡಿಯೋ ಇದೆ, ಡೆಫಿನೆಟಾಗಿ ನಿಮ್ಮನ್ನ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ಹೋಗಬಲ್ಲ. ಎಲ್ಲರಿಗೂ ನಮಸ್ತೆ, thank you.